ಗುಜರಾತ್ನ ಮೆಹ್ಸಾನಾ ಜಿಲ್ಲೆಯಲ್ಲಿರುವ ವಡ್ನಗರ್ ಎಂಬ ವಿಶಿಷ್ಟ ಪಟ್ಟಣವು ಪ್ರಧಾನಿ ನರೇಂದ್ರ ಮೋದಿಯವರ ಜನ್ಮಸ್ಥಳವಾಗಿ ಜಾಗತಿಕ ಮನ್ನಣೆಯನ್ನು ಗಳಿಸಿದೆ. ಆದಾಗ್ಯೂ, ಅದರ ಐತಿಹಾಸಿಕ ಮಹತ್ವ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆಯು ಇದೆಲ್ಲವನ್ನೂ ಮೀರಿ ವಿಸ್ತರಿಸಿದೆ. ಈ ಪುರಾತನ ನಗರ ಒಂದೊಮ್ಮೆ ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು. ಭಾರತದ ವೈವಿಧ್ಯಮಯ ಪರಂಪರೆಯ ಒಂದು ನೋಟವನ್ನು ನೀಡುವ ಆಕರ್ಷಕ ಇತಿಹಾಸವನ್ನು ಇದು ಹೊಂದಿದೆ. ವಡ್ನಗರದಲ್ಲಿರುವ ಪ್ರಮುಖ ಹೆಗ್ಗುರುತುಗಳಲ್ಲಿ ಒಂದು ಶ್ರೀ ಹಟಕೇಶ್ವರ ಮಹಾದೇವ ದೇವಸ್ಥಾನ. ಇದು ಶಿವನಿಗೆ ಸಮರ್ಪಿತವಾಗಿದೆ. ಪಟ್ಟಣದ ಮಧ್ಯೆ ಪ್ರಶಾಂತವಾದ ಓಯಸಿಸ್ನಂತೆ ಐತಿಹಾಸಿಕ ಶರ್ಮಿಷ್ಠ ಸರೋವರವೂ ಇದೆ. ಸರೋವರದಿಂದ ಕೆಲವೇ ಮೀಟರ್ಗಳ ದೂರದಲ್ಲಿರುವ ಕೀರ್ತಿ ತೋರಣ ಎಂಬ ಒಂದು ಎತ್ತರದ ಸುಂದರ ಕಮಾನು ವಡ್ನಗರದ ಐತಿಹಾಸಿಕ ಪ್ರಾಮುಖ್ಯತೆಯ ಸಂಕೇತವಾಗಿದೆ ಮತ್ತು ಪ್ರವಾಸಿಗರು ಭೇಟಿ ನೀಡಲೇಬೇಕಾದ ಆಕರ್ಷಣೆಯಾಗಿದೆ. ಹನ್ನೆರಡನೇ ಶತಮಾನದಷ್ಟು ಹಿಂದಿನ ಈ ಅದ್ಭುತ ರಚನೆಯು ಚಾಲುಕ್ಯ ರಾಜವಂಶದ ಆಳ್ವಿಕೆಯಲ್ಲಿ ನಿರ್ಮಿಸಲ್ಪಟ್ಟಿದೆ. ಕಮಾನು ಹಿಂದೂ ದೇವತೆಗಳು, ಪೌರಾಣಿಕ ದೃಶ್ಯಗಳು ಮತ್ತು ರಾಜರುಗಳನ್ನು ಚಿತ್ರಿಸುವ ಸಂಕೀರ್ಣವಾದ ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟಿದ್ದು, ಅದರ ಕಾಲದ ಸೊಗಸಾದ ಕರಕುಶಲತೆಯನ್ನು ಪ್ರದರ್ಶಿಸುತ್ತದೆ. ಎರಡು ಸಾವಿರದ ದಶಕದ ಆರಂಭದಲ್ಲಿ ಗುಜರಾತ್ ರಾಜ್ಯ ಪುರಾತತ್ವ ಇಲಾಖೆಯು ಇತಿಹಾಸದ ಮಹತ್ವದ ಕೊಂಡಿಯನ್ನು ಪತ್ತೆ ಮಾಡಿತು. ಅದುವೇ ವಡ್ನಗರದಲ್ಲಿರುವ ಬೌದ್ಧ ಮಠದ ಅವಶೇಷಗಳು. ಐಐಟಿ ಖರಗ್ಪುರದ ವಿಜ್ಞಾನಿಗಳ ಒಕ್ಕೂಟ, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಮತ್ತು ಇತರ ಸಂಬಂಧಿತ ಸಂಸ್ಥೆಗಳು ವಡ್ನಗರದಲ್ಲಿ ಆಳವಾದ ಪುರಾತತ್ವ ಉತ್ಖನನದಿಂದ ಕ್ರಿಸ್ತಪೂರ್ವ ಎಂಟುನೂರರಷ್ಟು ಹಳೆಯದಾದ ಮಾನವ ವಸಾಹತುಗಳ ಪುರಾವೆಗಳನ್ನು ಕಂಡುಕೊಂಡಿವೆ. ಪ್ರಸ್ತುತ ಆ ಪ್ರದೇಶದಲ್ಲಿ ಪ್ರಾಯೋಗಿಕ ವಸ್ತು ಸಂಗ್ರಹಾಲಯವನ್ನು ರಚಿಸಲು ಅತ್ಯಂತ ಕಾಳಜಿಯೊಂದಿಗೆ ಕೆಲಸ ನಡೆಯುತ್ತಿದೆ. ಐಐಟಿ ಖರಗ್ಪುರದ ಪ್ರೊಫೆಸರ್ ಅನಿಂದ್ಯ ಸರ್ಕಾರ್ ಅವರು ಈ ಮ್ಯೂಸಿಯಂ ಎರಡು ಸಾವಿರದ ಐನೂರು ವರ್ಷಗಳಲ್ಲಿ ಪಟ್ಟಣದ ವಿಕಾಸವನ್ನು ವಿವರಿಸುತ್ತದೆ, ಏಳು ವಿಭಿನ್ನ ಸಾಂಸ್ಕೃತಿಕ ಅವಧಿಗಳನ್ನು ಅನ್ವೇಷಿಸುತ್ತದೆ ಎಂದು ಹೇಳಿದ್ದಾರೆ. ಮುಂದೆ ಹೋಗುವುದಾದರೆ, ವಡ್ನಗರದ ನಗರ ದೃಶ್ಯಕ್ಕೆ ಆಕರ್ಷಕ ಸೇರ್ಪಡೆ ಮ್ಯೂಸಿಯಂ ಕ್ಲಾಕ್ ಟವರ್ ಮತ್ತು ಆರ್ಟ್ ಗ್ಯಾಲರಿ. ಇದು ಪಟ್ಟಣದ ಪ್ರಗತಿಯ ಸಂಕೇತವಾಗಿ ಬೆಳೆದು ನಿಂತಿದೆ. ಭಾರತೀಯ ಇತಿಹಾಸದ ವಿಶಾಲ ಸಂದರ್ಭದಲ್ಲಿ ವಡ್ನಗರದ ಹಿನ್ನೆಲೆ ಮತ್ತು ಅದರ ಪ್ರಾಮುಖ್ಯತೆಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಸಂದರ್ಶಕರು ಈ ಮ್ಯೂಸಿಯಂಗೆ ಭೇಟಿ ನೀಡಬಹುದು. ವಸ್ತು ಸಂಗ್ರಹಾಲಯವು ವಡ್ನಗರಕ್ಕೆ ಸಂಬಂಧಿಸಿದ ಧರ್ಮಗಳು, ಆಡಳಿತಗಾರರು ಮತ್ತು ದಂತಕಥೆಗಳ ವಿವಿಧ ವಿಭಾಗಗಳನ್ನು ಹೊಂದಿದೆ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಬಾಲ್ಯದ ಕ್ಷಣಗಳ ದೃಶ್ಯೀಕರಣವನ್ನು ಕೂಡ ಹೊಂದಿದೆ.